Hi friends, welcome back to my YouTube channel. ನಾನು ಮೊನ್ನೆ ಗಣಪತಿ ವ್ಲಾಗನ್ನು ಮಾಡಿ ಹಾಕಿದ್ದೆಲ್ಲ, ಅದನ್ನು ನೋಡಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಗುದಿಗಿನ ಹುಗ್ಗಿ ಹೇಗೆ ಮಾಡೋದು ಅಂತ ಕೇಳ್ತಾಯಿದ್ರು. ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದಬೇಕು. ಸ್ವಲ್ಪ ಗಟ್ಟಿ ಆಗಬೇಕು ನೋಡಿ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದಬೇಕು. ಇದನ್ನು ನಾದಿದ ತಕ್ಷಣ ಒಂದು 10ರಿಂದ 15 ನಿಮಿಷ ನೋಡಿ ಈ ಥರ ಬರುತ್ತೆ. ಒಂದು 10ರಿಂದ 15 ನಿಮಿಷ ನೆನೆಯಕ್ಕೆ ಬಿಡಬೇಕು. ಇದು ಹಿಟ್ಟನ್ನು ಸೈಡ್ ಇಟ್ಕೊಂಡು ನೀರು ಕಾಯೋಕ್ಕಿಟ್ಟಿದ್ದೀನಿ ನೋಡಿ. ಅದು ಉಕ್ಕು ಬರುವಾಗ ಅದನ್ನು ಈ ಚಕ್ಲಿ ಮನೆ ಇರುತ್ತಲ್ಲ, ಅದರಲ್ಲಿ ಶಾವ್ಗಿದು ಸಾಚೆ ಹಾಕ್ಕೊಳ್ಬೇಕು. ನಂದು ಸಣ್ಣದಿದೆ, ದಪ್ಪ ಶಾವ್ಗಿ ಸಾಚೆ ಹಾಕ್ಕೊಂಡ್ರೆ ಚೆನ್ನಾಗಿ ಎಳೆ ಎಳೆಯಾಗಿ ಬರುತ್ತೆ, ಕುದಿಯೋಕ್ಕೂ ಚೆನ್ನಾಗಿರುತ್ತೆ. ನಂದು ಸ್ವಲ್ಪ ಸಣ್ಣಾಗಿದೆ, ಬಟ್ ಅಡ್ಡಿ ಇಲ್ಲ, ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ. ಈ ಥರ ನೋಡಿ ನಾವು ಚಕ್ಲಿ ಮನೆಯಿಂದ ಅದನ್ನು ಶಾವಿಗೆಯನ್ನು ಮಾಡ್ಕೊಳ್ಬೇಕು. ಇಲ್ಲಾಂದರೂ ಕೈಯಲ್ಲಿಂದ ಹೊಸದ್ರೇನು ನಡೆಯುತ್ತೆ ನೋಡಿ. ಈ ಥರ ಕುದೀತಾ ಇದೆ ನಮ್ಮದು ಹುಗ್ಗಿ. ಇದನ್ನು ಒಂದು 20ರಿಂದ 25 ನಿಮಿಷ ಕುದಿಸಿದ್ರೆ ಚೆನ್ನಾಗಾಗುತ್ತೆ. ಅದಾದಮೇಲೆ ನಾವು ಬೆಲ್ಲವನ್ನು ಹಾಕ್ಕೊಳ್ಬೇಕು. ಎಷ್ಟು ಬೇಕು ಬೆಲ್ಲ, ಎಷ್ಟು ನಿಮ್ಗೆ ಸ್ವೀಟ್ ನಡೆಯುತ್ತೆ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಅದಾದ ನೆಕ್ಸ್ಟು ಬೆಲ್ಲ ಹಾಕಿಯೂ ಕೂಡ ಕುದಿಸ್ಬೇಕು. ಅದು ನೆಕ್ಸ್ಟು ಒಂದು 2ರಿಂದ 4 ಲವಂಗ ಹಾಕ್ಕೊಳ್ಳಿ, ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಇದಕ್ಕೆ ಕೊಬ್ಬರಿ ಹಾಕ್ಕೊಳ್ಬೇಕು ಮತ್ತು ಹುರಿದ ಗಸಗಸೆ, ಯಾಲಕ್ಕಿ ಮತ್ತು ಜಾಜಿಕಾಯಿ ಎಲ್ಲ ರುಬ್ಬಿ ಹಾಕಿದ್ದೀನಿ ನೋಡಿ. ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಆಗಿರುತ್ತೆ ನೋಡಿ. ಈ ಥರ ಈಗ ಹುಗ್ಗಿ ನೀಟಾಗಿ ಕುದ್ದಿದೆ ನೋಡಿ. ಅದಾದಮೇಲೆ ಮೊನಕು ಮತ್ತು ಗೋಡಂಬಿ ಬಾದಾಮನ್ನು ಕೂಡ ತುಪ್ಪದಲ್ಲಿ ಹುರಿದು ಹಾಕ್ಕೊಂಡ್ಬಿಟ್ರೆ ನೋಡಿ ರೆಡಿ ಆಗುತ್ತೆ ನಮ್ಮ ಗುದಗಿನ ಹುಗ್ಗಿ. ಈ ಥರ ಆಗಿದೆ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.